He is the store in charge. Business model by And store managers used to come to me for consultation and all. They have given the statistics. So this is a very ಈ ಹೆಗ್ಡೆ ಸ್ಕ್ವೇರ್ಸ್ ಅಂತಕ್ಕಂಥ ಈ ಒಂದು ಶಾಪಿಂಗ್ ಮಾಲ್ನಲ್ಲಿ ಸಿಯಾರಾಮ್ಸ್ ಅಂತಕ್ಕಂಥ ಒಂದು ದೊಡ್ಡ ಕಂಪನಿ, ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಂಪನಿ ಸಿಯಾರಾಮ್ಸ್. ಆ ಕಂಪನಿಯ ಒಂದು ಬ್ರ್ಯಾಂಡ್ ಝೀ ಕೋಡ್, ಅದನ್ನು ಇವತ್ತು ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಈ ಸ್ಟೋರನ್ನು ಓಪನ್ ಮಾಡಿದ್ದಾರೆ. ಈ ಸ್ಟೋರು ಪ್ಯಾನ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಸ್ಟೋರ್, ಅಂದರೆ ಭಾರತ ದೇಶದಲ್ಲಿ ಎಲ್ಲ ಕಡೆ ಇದೆ. ಮೈಸೂರಿಗೆ ಪ್ರಥಮ ಬಾರಿಗೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಮೈಸೂರು ನಗರದ ಜನತೆ ಪರವಾಗಿ ಮತ್ತು ಎಲ್ಲ ಮೈಸೂರಿನ ನಾಗರಿಕರ ಪರವಾಗಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಸ್ಟೋರಿಂದ ಎಲ್ಲರೂ ಕೂಡ ಪ್ರಯೋಜನ ಪಡೀಲಿ. ಮತ್ತು ಅವರ ಏನು ಗಾರ್ಮೆಂಟ್ಸ್ ಪ್ರಾಡಕ್ಟ್ಸ್ ಇದೆ, ಅದು ತುಂಬ ಉತ್ಕೃಷ್ಟವಾದಂಥ ಪ್ರಾಡಕ್ಟ್ಸು ಮತ್ತು ಬೆಲೆನೂ ಸಾಮಾನ್ಯ ಜನರಿಗೆ ಕೈಗೆಟಕ್ತಕ್ಕಂಥ ಬೆಲೆ. ಸೊ ಆದ್ದರಿಂದ ಇದು ನಮ್ಮ ಮೈಸೂರಿನ ಜನತೆಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಾಂತರ ಪ್ರದೇಶಕ್ಕೆ ಜನತೆಗೂ ಕೂಡ ಅನುಕೂಲ ಆಗ್ತದೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಹಾರೈಸ್ತಾ ನಾನು ಎರಡು ಮಾತನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹರೀಶ್ ಹೆಗಡೆ ಅಂತೇಳಿ ಈ ಪ್ರಾಪರ್ಟಿ ಕಂಪ್ನಿಯ ಪ್ರಮೋಟರ್ ನಾನು. Thank you.
ನಮ್ಮ ಮೈಸೂರು ಎಲ್ರಿಗೂ ಸ್ವಾಗತ, ನಮಸ್ಕಾರ. ಝೀಕೋಡ್ ಅಂತ ಬ್ರ್ಯಾಂಡ್, ಇದು ಒಂದು ಜನಪ್ರಿಯ ಬ್ರ್ಯಾಂಡ್, ಸಿಯಾರಾಮಿಂದ ಬಂದದ್ದು. ಬಾಂಬೆಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲಿ ಒಂದು 20-21 ಸ್ಟೋರ್ ಮಾಡಿದ್ದೇವೆ. ಮೈಸೂರಿಗೆ ಪ್ರಪ್ರಥಮ ಬಾರಿಗೆ ನಮ್ಮ ಹೆಗ್ಡೆ ಸರಂದ ಬ್ಲೆಸ್ಸಿಂಗಿಂದ ಇಲ್ಲಿ ಹೆಗ್ಡೆ ಸ್ಕ್ವೇರಲ್ಲಿ ನಾವು ಒಂದು ಶಾಪ್ ಮಾಡಿದ್ದೇವೆ. ಇದು ಒಂದು ತುಂಬ ದೊಡ್ಡ shop comparative any store in Bangalore. ಝೀಕೋಡಲ್ಲಿ ನಮ್ಗೆ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ, ಮುಖ್ಯವಾಗಿ ಯುವಕರಿಗೆ ಬೇಕಾದಂಥ ಒಳ್ಳೆಯ ಸ್ಟೈಲಿಶ್ ಕ್ಲೋತ್ಸ್, ಅಂತಾರಾಷ್ಟ್ರೀಯ ಮಟ್ಟದ ಸ್ಟೈಲಿಶ್ ಕ್ಲೋತ್ ಇದೆ. ಮುಖ್ಯ ಆಕರ್ಷಣೆ ಏನಂದರೆ ಇದರಲ್ಲಿ ಪ್ರೈಸ್ ಪಾಯಿಂಟ್. ನಮ್ಮದು ಎಲ್ಲ ಬಟ್ಟೆಗಳು 999 ಅಂದರೆ ಕೆಳಗಿರ್ತದೆ, ಸ್ಟಾರ್ಟಿಂಗ್ 149ಇಂದ. ಇದು ಮುಖ್ಯ ಆಕರ್ಷಣೆ. ಮತ್ತು ಇನ್ನೊಂದು ಆಕರ್ಷಣೆ ಏನಂದರೆ ತುಂಬ ಲೇಟೆಸ್ಟ್ ಇಂಟರ್ನ್ಯಾಷನಲ್ ಸ್ಟೈಲ್ಸ್ ಇಲ್ಲಿ ನಮ್ಮದಿದೆ.
ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದದ್ದು ಅಂದರೆ ಬ್ಯಾಂಗ್ಳೂರಿಂದ ಮೈಸೂರಿಂದ ತುಂಬ ಕಸ್ಟಮರು ಬ್ಯಾಂಗ್ಳೂರಲ್ಲಿ ಫೀಡ್ಬ್ಯಾಕ್ ಕೊಟ್ಟಿದ್ದರು, ಮೈಸೂರಲ್ಲಿ ನಾವು ಬಂದಿದ್ದೇವೆ ಇಲ್ಲಿಗೆ ಶಾಪಿಂಗ್ ಅಂತ. Most of the customers from Mysore generally go and shop in Bangalore. ಅದು ಫೀಡ್ಬ್ಯಾಕ್ ನಾವು ತಕ್ಕೊಂಡು ಇಲ್ಲಿ ಬಂದಿದ್ದೇವೆ. ಇವರ ಬ್ಲೆಸ್ಸಿಂಗಿಂದ ಇಲ್ಲಿ ಹೆಗ್ಡೆ ಸ್ಕ್ವೇರಲ್ಲಿ ಇದು ಸ್ಟೋರ್ ನಮ್ಮದು. ನಿಮ್ಮ ಮನೆ ಹತ್ತಿರ ಇದು ಸ್ಟೋರ್ ಇದೆ. ಬನ್ನಿ, ಎಂಜಾಯ್ ಮಾಡಿ, ಶಾಪ್ ಮಾಡಿ, ಝೀ ಕೋಡಿಂದ ಸ್ಟೈಲ್ ಸೆಟ್ ಮಾಡಿ ಅಂತ. Welcome to ZECODE.
Sir, offer ಇವತ್ತು?
ಹಾಂ.
ಆಫರ್ ಸರ್ ಇವತ್ತು?
ಇವತ್ತು ಆಫರ್ ಅಂದರೆ ಒಂದು ಪ್ರೈಸ್ ಪಾಯಿಂಟು, ಸೆಕೆಂಡ್ ಅಂದರೆ 3000 ಶಾಪಿಂಗಿಗೆ 300 ಡಿಸ್ಕೌಂಟು, 5000 ಶಾಪಿಂಗಿಗೆ 500 ಡಿಸ್ಕೌಂಟು, ಹೀಗೆ ತುಂಬ ಡಿಸ್ಕೌಂಟ್ ಇದೆ. ಅಂದರೆ ನೀವು ಎಕ್ಸ್ಪ್ಲೋರ್ ಮಾಡಿ, ಶಾಪ್ ಮಾಡಿ, ಡಿಸ್ಕೌಂಟ್ ಕೂಡ ಎಕ್ಸ್ಪ್ಲೋರ್ ಮಾಡಿ, ನೀವು ಅದು ಅಡ್ವಾಂಟೇಜ್ ತಗೊಳ್ಳಿ ಅಂತ.
ದಸರಾ ಬರ್ತಾ ಇದೆ, ಬೇರೆ ಬೇರೆ ವೆರೈಟಿ ತರಿಸ್ತೀರಾ ಹೆಂಗೆ?
ನಮ್ಮದು ಬಟ್ಟೆಗಳಂದರೆ ಅಂತಾರಾಷ್ಟ್ರೀಯ ಡಿಸೈನರ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಮಾಡಿದ ಬಟ್ಟೆಗಳು. ಡಿಸೈನ್ ವೆರೈಟಿ ಅಂದರೆ ಈಗ ನಮ್ಮಲ್ಲಿ ಒಂದು 35-40 ಸಾವಿರ ಬಟ್ಟೆಗಳಿದೆ ಎಲ್ಲಲ್ಲಿ. ಅಂತಾರಾಷ್ಟ್ರೀಯ ಮಟ್ಟದ ನಮ್ಮದು ಡಿಸೈನ್ಗಳು. ವೆರೈಟಿ ಬೇಕಾದರೆ ಮಹಿಳೆಯರಿಗೆ, ಮಕ್ಕಳಿಗೆ, ಯುವಕರಿಗೆ ತುಂಬ ಮುಖ್ಯವಾಗಿ ಅದು ಕಾಲೇಜ್ ಸ್ಟೂಡೆಂಟ್ಸ್ ಕ್ಯಾಂಪಸ್ಗೆ ಬೇಕಾದ ಎಲ್ಲ ಬಟ್ಟೆಗಳಿಲ್ಲಿದ್ದು. ಬನ್ನಿ, ಎಕ್ಸ್ಪ್ಲೋರ್ ಮಾಡಿ, ಶಾಪ್ ಮಾಡಿ, ಎಂಜಾಯ್ ಮಾಡಿ, ಸ್ಟೈಲ್ ಸೆಟ್ ಮಾಡಿ.
ನಮ್ಮ ಪ್ರಾಡಕ್ಟ್ ಹೇಗೆ ಅಂದರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟು 1000 ರೂಪಾಯಿ ಒಳಗಡೆ ಕೊಡ್ತಾ ಇದ್ದೇವೆ. ಬೇರೆ ಕಡೆ ನಿಮಗೆ ಬಟ್ಟೆಗೆ 1000 ರೂಪಾಯಿ ಮೇಲೆ ರೇಂಜ್ ಇರುತ್ತೆ, ಅದ್ರ ಮೇಲೆ ಡಿಸ್ಕೌಂಟ್ ಕೊಡ್ತಾರೆ. ನಮ್ದು ಹಾಗಲ್ಲ, ಎಲ್ಲ ಬಟ್ಟೆಗಳು 1000 ರೂಪಾಯಿ ಒಳಗಡೆ ಇರೋದ್ರಿಂದ ಮತ್ತು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ನಮಗೆ ಕಸ್ಟಮರ್ ತುಂಬ ಹ್ಯಾಪಿಯಾಗಿರೋದ್ರಿಂದ ನಾವೀಗ ಮೈಸೂರಿಗೂ ಬಂದಿದ್ದೇವೆ. ಹಾಗೆಯೇ ಎಲ್ಲ ಸಿಟಿಯಲ್ಲೂ ನಾವು ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೇವೆ.
ಈಗ ಓಪನ್ ಪ್ರಯುಕ್ತ ಏನಾದ್ರು ಡಿಸ್ಕೌಂಟ್ಸ್?
ಹೌದು ಸರ್, ಈಗ ನಮ್ಮಲ್ಲಿ ಡಿಸ್ಕೌಂಟ್ ನಡೀತಾ ಇದೆ. 2999 ತೊಗೊಂಡ್ರೆ 300 ರೂಪಾಯಿದು ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ. 4999 ತೊಗೊಂಡ್ರೆ 500 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ, 5 ವೋಚರ್ ಕೊಡ್ತಾ ಇದ್ದೇವೆ. 7999 ತೊಗೊಂಡ್ರೆ 1000 ರೂಪಾಯಿ ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ.
ಒಟ್ಟಾರೆ ಗ್ರಾಹಕರಿಗೆ ಏನು ಹೇಳಕ್ಕೆ ಕೊನೆ?
ಸೊ ಇದು ಒಂದು ಒಳ್ಳೆ ಶಾಪಿಂಗ್ ಸೆಂಟರ್ ಆಗಿದೆ. ನೀವು ಒಂದು ಸಾರಿ ಶಾಪ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಬಟ್ಟೆ ಕಲೆಕ್ಷನ್ಗಳು ಸಿಗುತ್ತೆ, ವೆರೈಟಿ ಇರುತ್ತೆ, ರೇಂಜ್ ಇರುತ್ತೆ. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಪ್ರಾಡಕ್ಟ್ ಅಂತ ಬರ್ತಾರೋ ಆ ಎಲ್ಲ ರೇಂಜ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ 365 ಡೇಸ್.
ನಿಮ್ಮ ಹೆಸರು?
ಚಂದ್ರಪ್ಪ ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್. ಸೊ ನಾವು ಜಿ ಕೋಡ್ ಬಂದುಬಿಟ್ಟು ಸಿಆರ್ಎಮ್ಸ್ ಹೌಸಿಂದ 22ನೇ ಸ್ಟೋರನ್ನು ನಾವು ಮೈಸೂರಲ್ಲಿ ಉದ್ಘಾಟನೆ ಮಾಡಿದ್ದೇವೆ ಇವತ್ತು. ನಮ್ಮದು 22 ಸ್ಟೋರಲ್ಲಿ ಕಸ್ಟಮರ್ ತುಂಬ ಹ್ಯಾಪಿಯಾಗಿದ್ದಾರೆ ನಮ್ಮ ಪ್ರೈಸ್ ಪಾಯಿಂಟು ಮತ್ತು ನಮ್ಮ ಬಟ್ಟೆಯ ಕ್ವಾಲಿಟಿಗೋಸ್ಕರ. ಸೊ ನಮ್ಮ ಹತ್ರ 149ಇಂದ ಸ್ಟಾರ್ಟ್ ಆಗಿ 999ವರೆಗೂ ನಾವು ಪ್ರೈಸ್ ಪಾಯಿಂಟನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಬಟ್ಟೆಗಳು ನಿಮಗೆ 1000 ರೂಪಾಯಿ ಒಳಗಡೆ ಸಿಗುತ್ತದೆ. ಸೊ ನಮ್ಮಲ್ಲಿ ಆಫರ್ ಸಹ ಇರುತ್ತದೆ. 3000 ತೊಗೊಂಡ್ರೆ ನಿಮಗೆ 300 ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. 4000 5000 ತೊಗೊಂಡ್ರೆ ನಿಮಗೆ 500 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. 8000 ರೂಪಾಯಿ ತೊಗೊಂಡ್ರೆ ನಿಮಗೆ 1000 ರೂಪಾಯಿ ಡಿಸ್ಕೌಂಟ್ದು ಕೂಪನ್ ಬರುತ್ತೆ. ಇದು ನೀವು ದಿವಾಲಿವರೆಗೂ ನಮ್ಮ ಆಫರ್ ಅಪ್ಡೇಟ್ ಮಾಡಿಟ್ಟಿದ್ದೇವೆ. ಯಾವುದೇ ಟೈಮಲ್ಲಿ ಬಂದು ನೀವು ನಮ್ಮಲ್ಲಿ ನೀವು ಶಾಪಿಂಗ್ ಮಾಡ್ಬೋದು. ಸೊ ನಮ್ಮಲ್ಲಿ ಮೆನ್ಸು, ವುಮೆನ್ಸು, ಕಿಡ್ಸು, ಫುಟ್ವೇರು, ಎಕ್ಸಸರೀಸು ಎಲ್ಲ ರೀತಿಯ ಕಲೆಕ್ಷನ್ ಇದೆ ನಮಗೆ. ಯುವಕರಿಂದ ಹಿಡಿದು ಫ್ಯಾಮ್ಲಿವರೆಗೂ ನೀವು ಶಾಪಿಂಗ್ ಮಾಡ್ಬೋದು. Thank you very much. Chandrappa ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್.
Nandini, Bharat News TV, Mysore.